ಪರಲೋಕನ ಉಂಟು ಮಾಡಿದಂಥ ಸರ್ವಶಕ್ತನಾದಂಥ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ನಿಮಗೆ ಸ್ತೋತ್ರ ಬಲಿಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ ಸ್ವಾಮಿ. ಕರ್ತನೇ ಸ್ವಾಮಿ, ನಿಮ್ಮ ಪಾದದ ಬಳಿಗೆ ಬರ್ತಾ ಇದ್ದೇವಪ್ಪ. ದೇವನೇ, ಈ ದಿನ ನೀವು ಇಟ್ಟಿರುವಂಥ ಮನ್ನ ಏನಾಗಿದೆ ಸ್ವಾಮಿ, ನಿಮ್ಮ ಸಂದೇಶ ಏನಾಗಿದೆ, ನಿಮ್ಮ ಮಾತುಗಳು ಏನಾಗಿದೆ ಸ್ವಾಮಿ, ನಿಮ್ಮ ಆಲೋಚನೆಗಳೇನಾಗಿದೆ, ಅದನ್ನು ನಮಗೆ ಪ್ರಕಟಪಡಿಸಬೇಕೆಂದು ಕೇಳ್ಕೊಳ್ತೀವಿ ಸ್ವಾಮಿ. ಕರ್ತನೆ, ನಮ್ಮೊಬ್ಬರೊಂದಿಗೆ ಮಾತನಾಡಬೇಕೆಂದು ಕೇಳ್ಕೊಳ್ತೀವಿ ಸ್ವಾಮಿ. ಒಂದೊಂದು ಹೃದಯಗಳೊಂದಿಗೆ ಸ್ವಾಮಿ ಮಾತನಾಡಬೇಕೆಂದು ಕೇಳ್ಕೊಳ್ತೇವಪ್ಪ. ಪರಿಶುದ್ಧಾತ್ಮೆಯವರೇ, ವಾಕ್ಯಗಳನ್ನು ಅರ್ಥೈಸಿಕೊಳ್ಳಲು ಸಹಾಯ ಮಾಡಬೇಕೆಂದು ಕೇಳ್ಕೊಳ್ತೇವೆ ಸ್ವಾಮಿ. ಕರ್ತನೆ, ನಮ್ಮನ್ನು ಉಪಯೋಗ ಮಾಡಿರಿ, ನಾವು ತಗ್ಗಿಸಲ್ಪಡಬೇಕು ಸ್ವಾಮಿ, ನೀವು ಹೆಚ್ಚಿಸಲ್ಪಡಬೇಕು. ಮಹಿಮೆ ನಿಮಗೆ ಮಾತ್ರವೇ ಅಪ್ಪ, ಯೇಸು ಕ್ರಿಸ್ತರ ನಾಮದಲ್ಲಿ ಸ್ವರ್ಗೀಯ ತಂದೆಯೇ, ಆಮೇನ್, ಆಮೇನ್. Praise the Lord. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಗ್ರೋತ್ ಮತ್ತು ಫಲ ಕೊಡುವಂಥದ್ದು, ಬೆಳವಣಿಗೆ ಮತ್ತು ಫ್ರೂಟ್ಫುಲ್, ಬೆಳವಣಿಗೆ ಮತ್ತು ಫಲ ಕೊಡುವಂಥದ್ದರ ಕುರಿತು ನಾವು ಧ್ಯಾನ ಮಾಡೋಣ ಪ್ರಿಯ ಸಹೋದರ ಸಹೋದರಿಯರೇ. Growth and fruitful. ನಾವು ಪ್ರಪಂಚದಲ್ಲಿ ನೋಡ್ತೇವೆ, ಎಲ್ಲರೂ ಸಹ ಬೆಳವಣಿಗೆಯನ್ನು ಬಯಸುವಂಥವರಾಗಿದ್ದಾರೆ. ನೋಡ್ರಿ, ನಮ್ಮ ಮಕ್ಕಳು ಇದ್ದಂಗೆ ಇರೋದಕ್ಕೆ ಬಯಸೋದಿಲ್ಲ ಯಾರು, ಅವರು ಬೆಳಿಲಿ ಅಂತ ಬಯಸ್ತಾರೆ ಅಲ್ವಾ? ಅದು ಚೆನ್ನಾಗಿ ಬೆಳೀಲಿ, ಒಳ್ಳೆ ರೀತಿಯಲ್ಲಿ ಬೆಳೀಲಿ ಅಂತ ಬಯಸ್ತಾರೆ. ಅದೇ ಪ್ರಕಾರವಾಗಿ ನೀವು ಕೆಲಸ ಮಾಡುವಂಥ ಸ್ಥಳಗಳಲ್ಲಿ ನಿಮ್ಮ ಸಂಬಳಗಳು ಹೆಚ್ಚಲ್ಪಡಬೇಕು, ಸಂಬಳದಲ್ಲಿ ಗ್ರೋತ್ ಆಗಬೇಕು ಅಂತ ಬಯಸ್ತೀರ, ನಿಮ್ಮ ಉನ್ನತ ಹುದ್ದೆ ಉನ್ನತವಾಗಿ ಬರಬೇಕು ಅಂತ ಬಯಸ್ತೀರ. ಹಾಲೆಲೂಯ. ಅದೇ ಪ್ರಕಾರವಾಗಿ ಒಬ್ಬ ಬಿಸ್ನೆಸ್ ಮನ್ ನೋಡಬೇಕಾದ್ರೆ ಅವನು ಹಾಕಿದಂಥ ಬಂಡವಾಳಕ್ಕೆ ಹೆಚ್ಚು ಬೆಳವಣಿಗೆ ಆಗುತ್ತಾ, ಹೆಚ್ಚು ಲಾಭ ಬರುತ್ತಾ, ಹೆಚ್ಚು ನನಗೆ ಫಲದಾಯಕವಾಗುತ್ತದ ಅಂತೇಳಿ ಆತನು ನೋಡುವಂಥವನಾಗಿದ್ದಾನೆ. ಅದೇ ಪ್ರಕಾರವಾಗಿ ಈ ಲೋಕದಲ್ಲಿ ಎಲ್ಲ ಜನಗಳು, ಎಲ್ಲ ಮಂಡಲಗಳಲ್ಲಿ ನೋಡಬೇಕಾದ್ರೆ ಬೆಳವಣಿಗೆ ಅನ್ನೋದು ಮಸ್ಟ್, ಬೆಳವಣಿಗೆ ಅನ್ನೋದು ಎಲ್ಲದರಲ್ಲೂ ಸಹ ಇರಬೇಕು ಅಂತೇಳಿ ಬಯಸ್ತಾರೆ. ಹಾಲೆಲೂಯ. ಮಕ್ಕಳಾಗಿರ್ಬೋದು, ಯವನಸ್ಥರಾಗಿರ್ಬೋದು, ಕೆಲಸ ಮಾಡ್ತಾ ಇರುವಂಥವ್ರಾಗಿರ್ಬೋದು, ಬಿಸ್ನೆಸ್ ಮನ್ಗಳಾಗಿರ್ಬೋದು, ಈವನ್ ಸ್ಟಾಕ್ ಶೇರ್ಸಲ್ಲಿ ಇನ್ವೆಸ್ಟ್ ಮಾಡುವಂಥವ್ರಾಗಿರ್ಬೋದು, ಯಾರಾದರೂ ಸರಿ, ಅವರು ಹೇಳೋದೊಂದೇ, ಅವರು ಬಯಸೋದೊಂದೇ ಬೆಳವಣಿಗೆ, ಬೆಳವಣಿಗೆ ಮತ್ತು ಅದು ನಮಗೆ ಫಲವನ್ನು ಕೊಡುವಂಥದ್ದಾಗುತ್ತಾ, ಫಲದಾಯಕವಾಗುವಂಥದ್ದಾಗಿದೆಯಾ ಅಂತೇಳಿ ನೋಡುವಂಥವರಾಗಿದ್ದಾರೆ. ಈ ಲೋಕದ ಜನಗಳು, ಈ ಲೋಕದ ವ್ಯಕ್ತಿಗಳು, ನೀವಾಗಲಿ ಯಾರಾದರೂ ಆಗಲಿ, ಬೆಳವಣಿಗೆ ಅನ್ನೋದು ಅತ್ಯವಶ್ಯಕವಾದದ್ದು ಅಂತೇಳಿ ನೀವು ತಿಳಿದುಕೊಂಡಿರಬೇಕಾದ್ರೆ, ಅದಕ್ಕಿಂತಲೂ ಅತ್ಯಮೂಲ್ಯವಾದಂಥ, ಅವಶ್ಯಕವಾಗಿರುವಂಥದ್ದು ನಮ್ಮ ಆತ್ಮಿಕ ಬೆಳವಣಿಗೆ ಆಗಿರುವಂಥದ್ದಾಗಿದೆ. ಸ್ಪಿರಿಚುವಲ್ ಗ್ರೋತ್, ಆತ್ಮಿಕ ಬೆಳವಣಿಗೆ, ಗ್ರೋತ್ ಅನ್ನೋದೇನಿದೆ ಇದು ಬಹಳ ಬಹಳ ಮುಖ್ಯವಾಗಿರುವಂಥದ್ದಾಗಿದೆ. ಮತ್ತು ಫಲದಾಯಕವಾಗುವಂಥದ್ದು, ಫಲ ಕೊಡುವಂಥದ್ದು ಸಹ ದೇವರ ರಾಜ್ಯದಲ್ಲಿ ಬಹಳ ಮುಖ್ಯವಾಗಿರುವಂಥದ್ದಾಗಿದೆ. ದೇವರ ವಾಕ್ಯ ಹೇಳುವಂಥದ್ದಾಗಿದೆ, ನೀವು ಫಲವನ್ನು ಕೊಡುವಂಥವರಾಗಬೇಕು, ನೀವು ಫಲದಾಯಕವಾಗಿರಬೇಕು ಅಂತಲೇ ದೇವರ ವಾಕ್ಯ ಹೇಳುವಂಥದ್ದಾಗಿದೆ. ನೀವು ಯಾವ ರೀತಿಯಾದ ಜೀವಿತವನ್ನ ಮಾಡ್ತಾ ಇದ್ದೀರಾ ಅಂತೇಳಿ ಒಮ್ಮೆ ಆಲೋಚನೆಯನ್ನ ಮಾಡಿ ನೋಡಿ. ನೀವು ರಕ್ಷಣೆ ಹೊಂದಿ 1 ವರ್ಷ ಆಯಿತು, 5 ವರ್ಷ ಆಯಿತು, 10 ವರ್ಷ ಆಯಿತು, 20 ವರ್ಷ ಆಯಿತು, 50 ವರ್ಷ ಬೇಕಾರಾಗಿರ್ಬೋದು, 70 ವರ್ಷ ಬೇಕಾರಾಗಿರ್ಬೋದು, ಎಷ್ಟು ವರ್ಷ ಬೇಕಾರಾಗಿರ್ಬೋದು. ಆದರೆ ಪ್ರಶ್ನೆ ಏನು ಅಂತ ಹೇಳಿದ್ರೆ, ದೇವರ ರಾಜ್ಯದಲ್ಲಿ ದೇವರು ನಿಮಗೆ ಕೊಟ್ಟಿರುವಂಥ ಆಯಸ್ಸು ಕಾಲದಲ್ಲಿ, ದೇವರು ನಿಮಗೆ ಮಾಡಿದಂಥ ಎಲ್ಲ ಉಪಕಾರಗಳಲ್ಲಿ, ದೇವರು ಮಾಡಿದಂಥ ಎಲ್ಲ ಸಹಾಯಗಳಲ್ಲಿ ನೀವು ದೇವರಿಗೆ ಯಾವ ರೀತಿಯಾದಂಥ ಫಲದಾಯಕವಾಗಿದ್ದೀರಾ, ಯಾವ ರೀತಿಯಾಗಿ ದೇವರಲ್ಲಿ ಆತ್ಮಿಕವಾದ ಬೆಳವಣಿಗೆಯನ್ನು ಹೊಂದಿದ್ದೀರಾ ಅಂತೇಳಿ ಆಲೋಚನೆ ಮಾಡಿ ನೋಡ್ರಿ. ಬೆಳವಣಿಗೆ ಅಂತ ನೋಡಬೇಕಾದ್ರೆ ಇದು ಕೇವಲ ಸಭೆಗೆ ಬರುವಂಥದ್ದಾಗಲಿ, ವಾಕ್ಯಗಳನ್ನು ಕೇಳುವಂಥದ್ದಾಗಲಿ, ಬೇರೆ ಒಂದು ಧಾರ್ಮಿಕ ಕಾರ್ಯಗಳನ್ನು ಮಾಡುವಂಥದ್ದಾಗಲಿ, ಇದನ್ನು ಕುರಿತು ನಾವು ಮಾತನಾಡ್ತಿಲ್ಲ ಇಲ್ಲಿ. ಹಾಲೆಲೂಯ. ನೀವು ಯಾವ ರೀತಿಯ ಆಸ್ತಿ ಇಟ್ಟಿದ್ದೀರಾ, ಯಾವ ರೀತಿಯಾದ ಕಾರ್ ಇಟ್ಟಿದ್ದೀರಾ, ಯಾವ ರೀತಿಯಾದ ಬಂಗ್ಲೆ ಇಟ್ಟಿದ್ದೀರಾ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿದೆ, ನೀವು ಎಷ್ಟು ಶ್ರೀಮಂತರಾಗಿದ್ದೀರಾ, ನಿಮ್ಗೆ ಎಷ್ಟು VIPಗಳು ಫ್ರೆಂಡ್ಸ್ಗಳಿದ್ದಾರೆ, ನಿಮ್ಮ ಸ್ಥಾನಮಾನಗಳೇನು, ಇದು ಯಾವುದು ಸಹ ದೇವರ ಲೆಕ್ಕದಲ್ಲಿ ಬರೋದಿಲ್ಲ. ಇದು ಯಾವುದು ಸಹ ಲೆಕ್ಕ ಬರೋದಿಲ್ಲ. ನಿಮ್ಮ ದೃಷ್ಟಿಯಲ್ಲಿ, ಜನಗಳ ದೃಷ್ಟಿಯಲ್ಲಿ ಲೆಕ್ಕ ಬರುತ್ತೆ ಹೊರತು ದೇವರ ದೃಷ್ಟಿಯಲ್ಲಿ ಬರುವಂಥದ್ದು ಗ್ರೋತ್ ಅಂತ ಹೇಳಬೇಕಾದ್ರೆ ನಿಮ್ಮ ಆತ್ಮೀಯವಾದ ಬೆಳವಣಿಗೆಯನ್ನು ಕುರಿತು ಹೇಳುವಂಥದ್ದಾಗಿದೆ. ಪ್ರಿಯ ದೇವರು ಈ ದಿನ ನಿಮಗೆ ಲೆಕ್ಕ ಕೇಳುವಂಥವರಾಗಿದ್ದಾರೆ, ನಿಮಗೆ ಆಲೋಚನೆಯನ್ನು ಕೊಡ್ತಾ ಇದ್ದಾರೆ. ನೀವು ಯಾವ ರೀತಿಯಾದ ಬೆಳವಣಿಗೆಯನ್ನ ಹೊಂದಿದವರಾಗಿದ್ದೀರಾ, ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಹೊಂದಿದವರಾಗಿದ್ದೀರಾ ಮತ್ತು ಫಲದಾಯಕವಾಗಿದ್ದೀರಾ, ಫಲವನ್ನು ಕೊಡುವಂಥವರಾಗಿದ್ದೀರಾ ಇಲ್ಲವಾ ಅಂತೇಳಿ ನಿಮ್ಮನ್ನೇ ನೀವು ಪ್ರಶ್ನಿಸಿಕೊಳ್ಳುವಂಥ ಸಮಯ ಇದಾಗಿದೆ. ದೇವರು ವಾಕ್ಯ ಹೇಳುವಂಥದ್ದಾಗಿದೆ. ನಾವು ಯೋಹಾನನ ಸುವಾರ್ತೆ ನೋಡಬೇಕಾದ್ರೆ ದ್ರಾಕ್ಷಿ ಗಿಡವನ್ನು ಕುರಿತು ಅಲ್ಲಿ ದೇವರು ವಾಕ್ಯಗಳನ್ನು ಬರೆಸಿದ್ದಾರೆ. ಹಾಲೆಲೂಯ. ದ್ರಾಕ್ಷಿ ಬಳ್ಳಿಯನ್ನು ಕುರಿತು, ದ್ರಾಕ್ಷಿ ಮರವನ್ನು ಕುರಿತು ಅಲ್ಲಿ ಬರೆಸಿದ್ದಾರೆ. ಹಾಲೆಲೂಯ. ನಾವು ದ್ರಾಕ್ಷಿಯ ಬಳ್ಳಿಲಿರುವಂಥ ಫಲವನ್ನು ಕೊಡೋದಕ್ಕೆ ಸಾಧ್ಯ. ನೀವು ಯಾವ ರೀತಿಯಾಗಿ ದೇವರೊಂದಿಗೆ ಅಂಟ್ಕೊಂಡಿದ್ದೀರಾ, ಯಾವ ರೀತಿಯಾಗಿ ಜೋಡಣೆ ಆಗಿದ್ದೀರಾ ಅಂತ ಆಲೋಚನೆ ಮಾಡಿ ನೋಡ್ರಿ. ತೋಟಗಾರನು ಬಂದು ಮಾಲಿಯನ್ನು ಕೇಳುವಾಗ, ಅದು ಫಲವನ್ನು ಕೊಡ್ತಾ ಇದೆಯಾ ಇಲ್ಲ ಅಂತ ಕೇಳುವಾಗ ಮಾಲಿ ಏನು ಉತ್ತರ ಕೊಡ್ತಾನೆ ನೋಡ್ರಿ. ನಿಮ್ಮ ಜೀವಿತ ಕಾಲದಲ್ಲಿ ನೀವು ದೇವರು ನಿಮಗೆ ಇಟ್ಟಿರುವಂಥ ಆಯುಷ್ಯ ಕಾಲದಲ್ಲಿ, ಹಾಲೆಲೂಯ, ದೇವರು ನಿಮಗೆ ಕೊಟ್ಟಂಥ ಆರೋಗ್ಯದಲ್ಲಿ, ಆಯಸ್ಸಿನಲ್ಲಿ, ದೇವರು ಕೊಟ್ಟಂಥ ಎಲ್ಲ ಸವಲತ್ತುಗಳಲ್ಲಿ, ಎಲ್ಲ ಸಂಗತಿಗಳಲ್ಲಿ ಯಾವ ರೀತಿಯಾದಂಥ ಫಲವನ್ನು, ಯಾವ ರೀತಿಯಾದಂಥ ಆತ್ಮಿಕ ಬೆಳವಣಿಗೆಯನ್ನು ನೀವು ಹೊಂದಿದ್ದೀರಾ ಅಂತ ಆಲೋಚನೆ ಮಾಡಿ ನೋಡ್ರಿ. ಯಾಕಂತ ಹೇಳಿದ್ರೆ ಬೆಳವಣಿಗೆ ಅನ್ನೋದು ಮಸ್ಟ್, ಫಲ ಕೊಡುವಂಥದ್ದು ಮಸ್ಟ್. ಫಲ ಕೊಡಲಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಅಂತೇಳಿ ನಾವು ನಿಮಗೆ ಅದನ್ನು ಸಹ ವಿವರಿಸ್ತೇವೆ. ನಾವು ಕೇವಲ ಜೀವಂತವಾಗಿದ್ದೀವಿ ಅಂತ ಹೇಳಿದ್ರೆ ಅದು ದೇವರ ಕೃಪೆಯಾಗಿರುವಂಥದ್ದಾಗಿದೆ. ನೀವು ಇದುವರೆಗೂ ಫಲ ಕೊಟ್ಟಿಲ್ಲ, ನಾನು ಚೆನ್ನಾಗಿದ್ದೀನಿ, ಎಲ್ಲ ಆರಾಮಾಗಿದ್ದೀನಿ ಅಂತ ಹೇಳಿದ್ರೆ ಆ ರೀತಿ ತಿಳ್ಕೊಳ್ಬೇಡ್ರಿ. ನಿಮಗೋಸ್ಕರ ಮಧ್ಯಸ್ಥಿಕೆ ಪ್ರಾರ್ಥನೆಯನ್ನು, ನಮಗೋಸ್ಕರ ನಿಮಗೋಸ್ಕರ ಮಧ್ಯಸ್ಥಿಕೆ ಪ್ರಾರ್ಥನೆಯನ್ನು ಯೇಸು ಸ್ವಾಮಿ ಮಾಡ್ತಿರೋದ್ರಲ್ಲಿ ನಾವಿನ್ನೂ ಬದುಕಿದ್ದೇವೆ. ಹಾಲೆಲೂಯ. ದೇವರ ಕೃಪೆ ಇಟ್ಟಿದ್ದಾರೆ. ಇದೊಂದು ವರ್ಷ ಕಾಯೋಣ, ಇದೊಂದು ತಿಂಗಳು ಕಾಯೋಣ. ಈ ವರ್ಷ ಕಾಲ ಪೂರ್ತಿ ನೋಡಬೇಕಾದ್ರೆ, ಕಳೆದ ವರ್ಷಗಳಲ್ಲಿ ನೋಡಬೇಕಾದ್ರೆ ಎಷ್ಟು ಫಲವನ್ನು ಕೊಟ್ಟಿದ್ದೀರಾ, ಎಷ್ಟು ಆತ್ಮಗಳನ್ನು ಆದಾಯ ಮಾಡ್ಕೊಂಡಿದ್ದೀರಾ, ಎಷ್ಟು ಸುವಾರ್ತೆಯನ್ನು ತಲುಪಿಸಿದ್ದೀರಾ. ಹಾಲೆಲೂಯ. ಎಷ್ಟು ಜನಕ್ಕೆ ಸಂದೇಶಗಳನ್ನು ಕೊಟ್ಟಿದ್ದೀರಾ, ಎಷ್ಟು ಜನಕ್ಕೆ ಸಮಾಧಾನವನ್ನು ಮಾಡಿದ್ದೀರಾ, ಎಷ್ಟು ದೇವರ ಕಾರ್ಯಗಳಿಗೆ ಉಪಯೋಗ ಆಗಿದ್ದೀರಾ, ದೇವರ ರಾಜ್ಯದಲ್ಲಿ ಎಷ್ಟು ಕಾರ್ಯವನ್ನು ನೀವು ಮಾಡಿದ್ದೀರಾ, ಎಷ್ಟು ಸಹಾಯವನ್ನು ಮಾಡಿದ್ದೀರಾ ಆಲೋಚನೆ ಮಾಡಿ ನೋಡ್ರಿ. ದೇವರ ಕೃಪೆ ಇಟ್ಟಿರೋದ್ರಿಂದ ಮಾತ್ರವೇ ನಾವು ಬದುಕಿರೋದಾಗಿದ್ದೇವೆ. ತೋಟಗಾರ ಬಂದು ಕೇಳುವಾಗ, ಇದೊಂದು ವರ್ಷ ಇದನ್ನು ನಾನು ಸರಿ ಮಾಡ್ತೇನೆ, ಕಸಿ ಕಟ್ತೇನೆ, ಇದು ಮುರಿದೋಗಿದೆ, ಇದನ್ನು ನಾನು ಸರಿ ಮಾಡ್ತೇನೆ.
ಈ ರೀತಿಯಾಗಿ ಯೇಸು ಸ್ವಾಮಿ ಸಹ ನಮಗೋಸ್ಕರ ಬೇಡ್ಕೊಳ್ತಾ ಇದ್ದಾರೆ. ಇಲ್ಲ, ಇದೊಂದು ಆತ್ಮ, ಇದೊಂದು ವರ್ಷ ಕಾಯೋಣ, ಫಲ ಕೊಡುತ್ತೆ, ನಾನಿದಕ್ಕೆ ಬೇಕಾದಂಥ ಪೋಷಣೆಯನ್ನು ಮಾಡ್ತಾ ಇದ್ದೇನೆ, ಇದು ಫಲ ಕೊಡಲಿ ಅಂತ ಕಾಯ್ತಾ ಇದ್ದೇನೆ. ನಿಮ್ಮ ಜೀವಿತ ಯಾವ ರೀತಿಯಾಗಿದೆ? ಯಾವ ರೀತಿಯಾದ ಜೀವಿತವನ್ನು ಮಾಡ್ತಾ ಇದ್ದೀರಾ? ಇನ್ನೂ ಸಹ ಇನ್ನು ಧಾರ್ಮಿಕದಲ್ಲೇ ಜೀವಿತವನ್ನು ಮಾಡ್ತಾ ಇದ್ದೀರಾ? ಇಷ್ಟು ವರ್ಷಗಳು ದೇವರು ಕೃಪೆ ಇಟ್ಟು ನಿಮಗೆ ಬದುಕಿದಾರಲ್ಲ, ಅನೇಕ ಜನರು ಕಾಣದೆ ಹೋದರು. ಹಾಲೆಲೂಯ. ಅನೇಕ ಸಂಗತಿಗಳು ನಾವು ಹೇಳ್ಬೋದು, ಅನೇಕ ದುಃಖಕರ ಸಂಗತಿಗಳು ಅನೇಕ ಇದೆ. ಯಾರೋ ಒಬ್ಬ ಸಭೆಗೆ ಬರುವಂಥ ಒಬ್ಬರು ರಿಲೇಟಿವ್ ಮೊನ್ನೆ ಟೂ ವೀಲರ್ ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ದಾರೆ. ಇನ್ನು ಯವನ ಪ್ರಾಯ, ಮಕ್ಕಳು ಅನಾಥವಾಗಿದ್ದಾರೆ. ದೇವರು ನಿಮಗೆ ಆಯುಷ್ಯ ಕಾಲವನ್ನು ಕೊಟ್ಟಿದ್ದಾರೆ, ನಿಮಗೆ ಸಭೆಯನ್ನು ಕೊಟ್ಟಿದ್ದಾರೆ, ನಿಮಗೆ ವಾಕ್ಯಗಳನ್ನು ಹೇಳುವಂಥವ್ರು ಕೊಟ್ಟಿದ್ದಾರೆ, ಯಾವ ರೀತಿಯಾಗಿ ಜೀವಿಸಬೇಕು ಅಂತ ಬೋಧನೆಯನ್ನು ಮಾಡುವಂಗೆ ಕೊಟ್ಟಿದ್ದಾರೆ. ನಿಮಗೆ ಬೇಕಾದಂಥ ಬಟ್ಟೆಯನ್ನು, ಅನ್ನ ವಸ್ತ್ರಗಳನ್ನು, ಆರೋಗ್ಯವನ್ನು ದೇವರು ದಯಪಾಲಿಸಿದ್ದಾರೆ. ಅದರರ್ಥ ನಿಮಗೆ ಬೇಕಾದಂಥ ಎಲ್ಲ ಪೋಷಕಾಂಶಗಳನ್ನು, ಗಿಡಕ್ಕೆ ಬೇಕಾದಂಥ ಎಲ್ಲ ಪೋಷಕಾಂಶಗಳನ್ನು, ನೀರು ಉಯ್ಯೋದಿರ್ಬೋದು, ಗೊಬ್ಬರ ಹಾಕೋದಿರ್ಬೋದು, ಅದನ್ನು ಪೋಷಣೆ ಮಾಡೋದು, ಆರೈಕೆ ಮಾಡೋದಿರ್ಬೋದು, ಅದೇ ಪ್ರಕಾರವಾಗಿ ನಿಮ್ಮ ಜೀವಿತವನ್ನು ದೇವರು ಆರೈಕೆ ಮಾಡಿದರೆ, ಸಂರಕ್ಷಿಸಿದರೆ ನೀವು ಯಾವ ರೀತಿಯಾದಂಥ ಫಲವನ್ನು ಕೊಟ್ಟವರಾಗಿದ್ದೀರಾ? ನೋಡ್ರಿ, ಯೇಸು ಸ್ವಾಮಿ ಒಂದ್ಸರಿ ಹತ್ತಿ ಮರದ ಹತ್ರಕ್ಕೆ ಬರ್ತಾರೆ. ಹತ್ತಿ ಮರ ಇಲ್ಲ, ಹತ್ತಿ ಮರನ ಶಪಿಸುವಂಥದ್ದನ್ನು ನಾವು ನೋಡ್ತೇವೆ. ಅದು ನೋಡ್ಬೇಕಾ, ನೆಕ್ಸ್ಟ್ ಡೇ ಬರಬೇಕಾದ್ರೆ ಅದು ಬಾಡೋಗಿರುತ್ತೆ, ಫಲ ಕಾಣದೇ ಇರುವಂಥದ್ದು, ಅದು ದೇವರಿಗೆ ಕೋಪ ತರುವಂಥದ್ದಾಗಿ. ನಿಮ್ಮ ಜೀವಿತ ಯಾವ ರೀತಿಯಾಗಿದೆ, ಎಷ್ಟು ಫಲದಾಯಕವಾಗಿರುವಂಥದ್ದಾಗಿದೆ? ಇನ್ನೂ ಬೇರೆ ಬಿಟ್ಟಿಲ್ವಾ? ಇನ್ನೂ ಚಿಗುರೇ ಇಲ್ವಾ? ಇನ್ನೂ ಸಸಿನೇ ಹೊರಗಡೆ ಬಂದಿಲ್ವಾ? ಎಲೆಗಳು ಬಂದಿಲ್ವಾ? ಕಾಂಡನೇ ಬಂದಿಲ್ವಾ? ಆ ಬೀಜ ನಿಮ್ಮೊಳಗೆ, ದೇವರ ವಾಕ್ಯ ಎಂಬ ಬೀಜ ನಿಮ್ಮ ಒಳಗಡೆ ಬಿತ್ತನೆ ಆಗಿದೆಯಲ್ಲ, ಅದನ್ನು ಯಾವ ರೀತಿಯಾದಂಥ ಪೋಷಣೆಯನ್ನು ಮಾಡಿದ್ದೀರಾ, ಯಾವ ರೀತಿಯಾಗಿ ಸಂರಕ್ಷಣೆಯನ್ನು ಮಾಡಿದ್ದೀರಾ, ಯಾವ ರೀತಿಯಾಗಿ ಅದನ್ನು ಬೆಳೆಸಿದ್ದೀರಾ, ಆಲೋಚನೆ ಮಾಡಿ ನೋಡ್ರಿ. ದೇವರ ವಾಕ್ಯ ಏನಿದೆ ಇದನ್ನು don't take it as granted. ಸುಮ್ಮನೆ ಸಿಂಪಲ್ಲಾಗಿ ತೆಗೆದುಕೊಳ್ಳೋಕೆ ಹೋಗ್ಬೇಡ್ರಿ, ಸರಳವಾಗಿ ತೆಗೆದುಕೊಳ್ಳೋದಕ್ಕೆ ಹೋಗ್ಬೇಡ್ರಿ. You should be serious, very serious. ಅದಕ್ಕೆ ದೇವರ ವಾಕ್ಯದ ಕುರಿತು ನಾವು ಸೀರಿಯಸ್ ಆಗಿರ್ತೀವಿ. ದೇವರ ವಾಕ್ಯ, ಪ್ರತಿಯೊಂದು ವಾಕ್ಯವನ್ನು ಕುರಿತು ನಾವು ಬಹಳ ಸೀರಿಯಸ್ ಆಗಿರ್ತೀವಿ. ಅದನ್ನು ಲೈಟಾಗಿ, ತುಂಬ ಈಸಿಯಾಗಿ ಗ್ರ್ಯಾಂಟಾಗಿ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಗ್ರಾಂಟಾಗಿ ತೊಗೊಳಕ್ಕೆ ಹೋಗೋದು, ನಾವು ಅದನ್ನು ಅಭ್ಯಾಸನೂ ಮಾಡಿಲ್ಲ, ಅಭ್ಯಾಸ ಮಾಡೋದೂ ಇಲ್ಲ. ಈ ದಿನ ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ, ದೇವರು ನಿಮಗೆಲ್ಲವನ್ನು ಕೊಟ್ಟಿದ್ದಾರೆ, ಈಗ ಬಂದು ನಿಮಗೆ ಫಲ ಇಲ್ಲಿ ಅಂತ ಹೇಳ್ಬಿಟ್ಟು ಕೇಳಿದ್ರೆ ಯಾವ ಫಲವನ್ನು ತೋರಿಸ್ತೀರಾ? ನಿಮ್ಮ ಜೀವಿತದ ಮೂಲಕವಾಗಿ ಫಲವನ್ನು ತೋರಿಸುವಂಥವರಾಗಿದ್ದೀರಾ? ಇಲ್ಲ, ಇನ್ನೂ ಫಲನೇ ಬಿಟ್ಟಿಲ್ಲ, ಈ ಮರ ಇನ್ನೂ ಬರಿದಾಗಿದೆ, ಸುಮ್ಮನೆ ಬೆಳೀತಾ ಇದೆ, ಎಲ್ಲ ಏನೂ ಫಲವನ್ನು ಕಾಣ್ತಾ ಇಲ್ಲ, ಸುಮ್ಮನೆ ಉದ್ದಕ್ಕೆ ಬೆಳೀತಾ ಇದೆ, ಅಡ್ಡಕ್ಕೆ ಬೆಳೀತಾ ಇದೆ, ಸುಮ್ಮನೆ ಕಾಣಿಸ್ತಾ ಇದೆ ಮೇಲ್ಗಡೆ. ಅದೇ ಪ್ರಕಾರವಾಗಿ ನಿಮ್ಮ ಆತ್ಮಿಕ ಜೀವಿತ ಬರೀ ತೋರುವಿಕೆಗೆ ಮಾತ್ರ ಇರುವಂಥದ್ದಾಗಿದೆಯಾ? ಸುಮ್ಮನೆ ಅಟೆಂಡೆನ್ಸ್ ಮಾತ್ರ ಇರುವಂಥದ್ದಾಗಿದೆಯಾ? ಇಲ್ಲ ಒಂದು ಗುಂಪಲ್ಲಿ ಇರುವಂಥದ್ದಾಗಿದೆಯಾ? ಇಲ್ಲ ಹೋಗಿ ಬರುವಂಥದ್ದಾಗಿದೆಯಾ? ಯಾವ ರೀತಿಯಾದಂಥ ಜೀವಿತವನ್ನು ಮಾಡ್ತಾ ಇದ್ದೀರಾ ಪ್ರಿಯ ಸೋದರ ಸೋದರಿಯರೇ? ನೋಡ್ರಿ, ಒಂದು ಕಾಲ ಬರುವಂಥದ್ದಾಗಿದೆ. ಆ ಸಮಯದಲ್ಲಿ ಯಾವುದೇ ಆದರೂ ಸರಿ, ಯಾರೇ ದೇವಸೇವಕರಾದರೂ ಬರೀ ನಿಮ್ಮ ಮಧ್ಯದಲ್ಲಿ ನಿಂತ್ಕೊಳ್ಳೋದಕ್ಕಾಗೋದಿಲ್ಲ.
ದೇವರೇ ನನ್ನ ಕ್ಷಮಿಸ್ಬಿಡು, ನಾನೇನು ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ಹೇಳೋದಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ದೇವರು ನ್ಯಾಯಾಧಿಪತಿಯಾಗಿದ್ದಾನೆ. ದೇವರು ಈ ರೀತಿಯಾಗಿ ನಿಮ್ಮನ್ನು ಪ್ರಶ್ನೆ ಕೇಳಬೇಕಾದ್ರೆ ನೀವು ಯಾವ ರೀತಿಯಂಥ ಉತ್ತರವನ್ನು ಕೊಡುವಂಥವರಾಗಿದ್ದೀರಾ? ನೋಡ್ರಿ, ಎಲ್ಲ ಈಸಿಯಾಗಿದೆ, ಎಲ್ಲ ಆರಾಮಾಗಿ ಹೋಗ್ತಾ ಇದೆ ಅಂತೇಳಿ ತಿಳ್ಕೊಂಡು ಮೋಸ ಹೋಗ್ಬೇಡ್ರಿ. ನೋಡ್ರಿ, ನೀವು ಆಡುವಂಥ ಪ್ರತಿಯೊಂದು ಮಾತುಗಳಿಗೂ ಸಹ ಲೆಕ್ಕವನ್ನು ಕೇಳ್ತಾರೆ ದೇವರು. ನೀವು ಆಡುವಂಥ ಮಾತಿಗೆ ಲೆಕ್ಕವನ್ನು ಕೇಳ್ತಾರೆ ಅಂತ ಹೇಳಿದ್ಮೇಲೆ ದೇವರ ವಾಕ್ಯದಲ್ಲಿ ದೃಷ್ಟಾಂತಗಳ ಮುಖಾಂತರವಾಗಿ ದೇವರೇನು ಮಾಡಿದ್ದಾರೆ, ನಿಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ. ದೇವರ ವಾಕ್ಯಗಳು ನಿಮಗೆ ಕೊಟ್ಟಿದ್ದಾರೆ. ಅಂದರೆ ಯಾವ ರೀತಿಯಾಗಿ ಜೀವಿತವನ್ನು ಮಾಡಬೇಕು, ನೀವು ಎಲ್ಲಿದ್ದೀರಾ ಅಂತೇಳಿ ದೇವರ ವಾಕ್ಯ ನಿಮಗೆ ಕನ್ನಡಿಯಾಗಿರುವಂಥದ್ದಾಗಿದೆ, ಅದು ನಿಮಗೆ ತೋರಿಸುವಂಥದ್ದಾಗಿದೆ. ಗ್ರೋತ್ ಅಂತ ಹೇಳಬೇಕಾದ್ರೆ ಬೆಳವಣಿಗೆ, ಬೆಳವಣಿಗೆ ಬೇಕೇ ಬೇಕು. ಒಂದು ಮಗು ಯಾವ ರೀತಿಯಾಗಿ ಹಾಲು ಕುಡಿಯುತ್ತಾ, ಅಲ್ಲ ಲೈಟಾಗಿ ಅನ್ನವನ್ನು ತಿನ್ನುತ್ತಾ, ಯಾವ ರೀತಿ ಅಂಬೆಗಾಲಿಡುತ್ತಾ, ನಡೆಯುತ್ತಾ, ಏಳುತ್ತಾ, ಬೀಳುತ್ತಾ, ನಡೆಯೋದಕ್ಕೆ ಶುರು ಮಾಡಿ ಆಮೇಲೆ ಓಡೋದಕ್ಕೆ ಶುರು ಮಾಡುತ್ತೋ, ಯಾವ ರೀತಿಯಾಗಿ ಯೌವನ ಕಾಲಕ್ಕೆ ಬರುತ್ತೋ, ಮಧ್ಯ ವಯಸ್ಕ ವಯಸ್ಸಾಗುತ್ತೋ, ಅದೇ ಪ್ರಕಾರವಾಗಿ ಆತ್ಮಿಕ ಜೀವಿತ ಸಹ ಆ ರೀತಿಯಾಗಿ ನಡೆದುಕೊಂಡು ಹೋಗ್ಬೇಕಾಗಿದೆ. ಇನ್ನು ಹಾಲು ಕುಡಿಯುವಂತರಾಗಿದ್ರೆ ಹೊರತು ಅನ್ನ ಯಾವಾಗ ತಿಂತೀರಾ? ಇನ್ನು ಹಾಲು ಕುಡಿಯೋರನ್ನಾಗಿದ್ರೆ ನೀವು ಅನ್ನ ಯಾವಾಗ ತಿಂತೀರಾ? ಇನ್ನು ವಾಕ್ಯಗಳನ್ನ ಹೇಳಿಸ್ಕೊಳ್ತಾನೇ ಕೂತಿದ್ದೀರಾ, ಇಲ್ಲ ಹೇಳೋ ಮಟ್ಟಕ್ಕೂ ಬೆಳೆದಿದ್ದೀರಾ? ಆಲೋಚನೆ ಮಾಡಿ ನೋಡ್ರಿ. ಬ್ರದರ್, ನೀವು ಹೇಳ್ತಲೇ ಇರಿ, ನಾವು ಕೇಳಿಸ್ಕೊಳ್ತಾ ಇದೀವಿ ಅಂತ ಹೇಳಿದ್ರೆ ನೀವು ಮೋಸ ಮಾಡ್ಕೊಳ್ತಾ ಇದ್ದೀರಾ. ಯಾರನ್ನ? ನಿಮ್ಮನ್ನ ನೀವು ಮೋಸ ಮಾಡ್ಕೊಳ್ತಾ ಇದ್ದೀರಾ. ದೇವರು ಕೊಟ್ಟಂಥ ಅವಕಾಶಗಳನ್ನು ಮೋಸ ಮಾಡ್ಕೊಳ್ತಾ ಇದ್ದೀರಾ. ದೇವರು ಕೊಟ್ಟಂಥ ಸಮಯವನ್ನು ಮೋಸ ಮಾಡ್ಕೊಳ್ತಾ ಇದ್ದೀರಾ. ದೇವರು ಕೊಟ್ಟಂಥ ಅವಕಾಶವನ್ನು ನೀವು ಮೋಸ ಮಾಡ್ಕೊಳ್ತಾ ಇದ್ದೀರಾ. ದೇವರು ದೀರ್ಘಶಾಂತನು, ದೀರ್ಘಶಾಂತನು. ನಾನು ತಮಿಳ್ನಾಡಿಗೆ ಹೋದಾಗ ಅವರು ಕೇಳ್ತಾ ಇದ್ರು, brother second coming of Jesus ಬರ್ತದೆ ಅಂತೇಳಿ 2000 ವರ್ಷದಿಂದ ಹೇಳ್ತಲೇ ಇದಾರಲ್ಲ ಬ್ರದರ್, ಇನ್ನೂ ಯಾಕೆ ಬಂದಿಲ್ಲ? ನಾನು ಅವ್ರಿಗೆ ಹೇಳಿದ್ರೆ ಪಾಪ ರಿಲೇಟಿವ್, ನಮ್ಮ ಮನೆಯವ್ರ ರಿಲೇಟಿವ್, ಅವ್ರು ಬೇಜಾರು ಮಾಡ್ಕೊಳ್ತಾರೆ ಅಂತೇಳಿ ಅವ್ರಿಗೆ ಇನ್ನೂ ಸಮಯ ಕೊಟ್ಟಿದ್ದಾರೆ ದೇವರು, ಸ್ವಲ್ಪ ಪಾಪಿಗಳು ಮನ ತಿರುಗಲಿ ಅಂತ ಸ್ವಲ್ಪ ಸಾಫ್ಟಾಗಿ ಹೇಳಿದೆ. ಆದರೆ ಸರಿಯಾಗಿ ಹೇಳಿದ್ದೀನಿ, ಅವರಿಗೆ ಕರೆಕ್ಟಾಗಿ ಅರ್ಥ ಆಗಂಗೆ ಹೇಳಿದ್ದೀನಿ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ದೇವ್ರಿಗೂ ದೀರ್ಘಶಾಂತನಾಗಿದ್ದಾನೆ ಅಂತ ಹೇಳಿದ್ರೆ ದೇವ್ರು ಕಾರ್ಯ ಮಾಡಲ್ಲ ಅಂತಲ್ಲ, ದೇವ್ರು ವೆಯ್ಟ್ ಮಾಡ್ತಾ ಇದ್ದಾರೆ. ದೇವರು ದೀರ್ಘಶಾಂತನು ಅಂತ ಹೇಳಿ, ದೀರ್ಘ ಅಂತ ಹೇಳ್ಬೇಕಾದ್ರೆ ತುಂಬ ಇದೆ ಅದು. ಅಂದರೆ ಇನ್ನೂ ಮಾನಸಾಂತರ ಪಟ್ಟು ತಿರ್ಕೊಳ್ಳಿ, ಇನ್ನೂ ಸಮಯವನ್ನು ಕೊಡೋಣ, ಇನ್ನೂ ಇವರು ಫಲದಾಯಕವಾಗಿ ಆಗಲಿ ಅಂತೇಳಿ ದೇವ್ರೇನು ಮಾಡ್ತಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ. ನೋಡ್ರಿ, ಭ್ರಷ್ಟರು, ಕಳ್ಳರು, ವ್ಯಭಿಚಾರಿಗಳು ಬೇಗ ದೇವರ ರಾಜ್ಯಕ್ಕೆ ಹೋಗ್ಬಿಡ್ತಾರೆ. ಯಾಕಂತ ಹೇಳಿದ್ರೆ ಅವರು ಬೇಗ ಮಾನಸಾಂತರ ಹೊಂದ್ತಾರೆ, ಬೇಗ ದೇವ್ರ ಹತ್ರಕ್ಕೆ ಬಂದ್ಬಿಡ್ತಾರೆ. ಅವ್ರಿಗೆ ದೇವ್ರು ಬೇಕು, ದೇವ್ರು ಬೇಕು. ನೋಡ್ರಿ, ಗ್ರೋತ್ ಅಂತ ಹೇಳ್ಬೇಕಾದ್ರೆ ಒಬ್ಬ ವ್ಯಕ್ತಿ, ಉದಾಹರಣೆಗೆ ನಾವು ಜಕ್ಕಾಯನನ್ನು ನೋಡುವಾಗ ಜಕ್ಕಾಯ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಯೇಸುವನ್ನ ನೋಡಬೇಕು ಅನ್ನೋ ಆಸೆ ಇದೆ. ಆದರೆ ಯೇಸುವನ್ನು ನೋಡೋದಷ್ಟು ಸುಲಭ ಅಲ್ಲ. ಯಾಕಂತ ಹೇಳಿದ್ರೆ ಯೇಸು ಎಲ್ಲಿ ಹೋಗ್ತಾರೋ ಅಲ್ಲಿ ಗುಂಪು ಗುಂಪಾಗಿ ಜನಗಳು ಹೋಗ್ತಾ ಇದ್ರು.
ತಳ್ಕೊಂಡು ಹೋಗ್ತಾಯಿದ್ರು. ಜನಗಳ ಮಧ್ಯೆ ಏನು ಮಾಡಿದ್ರು, ಯೇಸು ಸ್ವಾಮಿ ಹೋಗ್ತಾಯಿದ್ರು. ಆದರೆ ಈ ಜಕ್ಕಾಯ ಕುಳ್ಳಗಿರುವಂಥ ವ್ಯಕ್ತಿ, ಆತನಿಗೆ ಯೇಸು ಕಾಣಿಸ್ತಿಲ್ಲ, ಗುಂಪುಗಳ ಮಧ್ಯೆ ನೋಡೋಕೆ ಹೋದ್ರೆ ಆಗ್ತಿಲ್ಲ. ಆದರೆ ಏನು ಮಾಡ್ದ ಅವನು? ಬಿಡಲಿಲ್ಲ, ಆತನ ಆಸೆಯನ್ನು ಬಿಡಲಿಲ್ಲ. ನಾನು ಹೇಗಾದರೂ ಮಾಡಿ ಯೇಸುವನ್ನು ನೋಡಬೇಕು. ಅದಕ್ಕೇನು ಮಾಡ್ದ ಅಂತ ಹೇಳಿದ್ರೆ ಅವನು ಪ್ರಯತ್ನ ಪಟ್ಟ, ಟ್ರೈ ಮಾಡ್ದ. ಅದೇ ಪ್ರಕಾರವಾಗಿ ನೀವು ನಿಮ್ಮ ಜೀವಿತದಲ್ಲಿ ಯೇಸುವನ್ನು ಕಾಣಬೇಕು ಅಂತ ಹೇಳಿದ್ರೆ, ಯೇಸುವನ್ನು ಸಂಧಿಸಬೇಕು ಅಂತ ಹೇಳಿದ್ರೆ ನಿಮ್ಮ ಪ್ರಯತ್ನ ಸಹ ಇರುವಂಥದ್ದಾಗಿದೆ. ನೀವು ಸಹ ಟ್ರೈ ಮಾಡಬೇಕು. ನೀವು ಸಹ ನಿಮ್ಮಷ್ಟಕ್ಕೆ ನೀವೇ ನಿಮಗೆ ಬರಬೇಕು, ನಿಮ್ಮ ಮನಸ್ಸಿಗೆ ಬರಬೇಕು. ನೋಡ್ರಿ, ಯಾರು ಏನು ಅಂತ ಹೇಳಿದ್ರೆ ಬಲವಂತವಾಗಿ ಯಾವುದೇ ಕಾರಣಕ್ಕೂ ಬಾಯಿ ತುರ್ಕೋದಕ್ಕಾಗೋದಿಲ್ಲ. ಹಸುವೆ ಇದ್ರೆ ಖಂಡಿತವಾಗಿ ಅನ್ನ ತಿಂತಾರೆ, ನೀರು ಬಾಯಾರ ನೀರು ಕುಡಿತಾರೆ. ಅದೇ ಪ್ರಕಾರವಾಗಿ ನಿಮಗೆ ಬೇಕು, ನನಗೆ ದೇವರು ಬೇಕು ಅನ್ನೋದು ನಿಮಗೆ ಬರಬೇಕು. ಯಾರೋ ಬಂದು ನಿಮಗೆ ಯೇಸು ಸ್ವೀಕಾರ ಮಾಡ್ರಿ, ಯೇಸು ಸ್ವೀಕಾರ ಮಾಡಿ ಅಂತ ಹೇಳಿದ್ರೆ ನಿಮ್ಮ ಸ್ಥಿತಿ ಗೊತ್ತು ನಿಮಗೆ. ನಿಮ್ಮ ಬಿಡುಗಡೆ ಬೇಕು ಅಂತ ಹೇಳಿದ್ರೆ, ಸಮಸ್ಯೆಗಳಿಗೆ ಉತ್ತರ ಬೇಕು ಅಂತ ಹೇಳಿದ್ರೆ ಯೇಸು ಹತ್ರ ಖಂಡಿತವಾಗಿರುವಂಥದ್ದಾಗಿದೆ. ಆದರೆ ಯಾಕೆ ಸಮಸ್ಯೆ ಬಿಡುಗಡೆ ಆಗಿಲ್ಲ ಅಂತ ಹೇಳಿದ್ರೆ ನೀವು ಆತನ ಮಾರ್ಗದಲ್ಲಿ ಹೋಗಿಲ್ಲ, ಆತನ ಹಿಂದೆ ಹೋಗಿಲ್ಲ, ಆತನ ಹೇಳಿದಂಥ ಕಾರ್ಯಗಳನ್ನು ಮಾತುಗಳನ್ನು ಸ್ವೀಕಾರ ಮಾಡಿ ನಡೆದಿಲ್ಲ. ಬಹಳ ಸಿಂಪಲ್. ನಾವು ನಡೆದಿದ್ದೀವಿ ಅಂತ ಹೇಳಿದ್ರೆ ನೀವು ನಿಮ್ಮ ಇಷ್ಟಕ್ಕೆ ನಡೆದಿರೋ ಹೊರತು ಅವರ ಮಾರ್ಗದಲ್ಲಿ ನಡೆದಿಲ್ಲ, ಅವ್ರು ಹೇಳಿದ ಕಾರ್ಯಗಳನ್ನು ಮಾಡಿಲ್ಲ, ಅದಕ್ಕೇನು ಬಿಡುಗಡೆ ಆಗಿಲ್ಲ. ನೋಡ್ರಿ, ಜಕ್ಕಾಯನು ಪ್ರಯತ್ನ ಮಾಡಿ ಹೇಗಾದರೂ ಸರಿ ಅಂತೇಳಿ ಎತ್ತರವಾದ ಮರನ ಹತ್ತುಬಿಟ್ಟು ಏನು ಮಾಡ್ತಾನೆ ಅಂತ ಹೇಳಿದ್ರೆ ಕೂತ್ಕೊಂಡು ಯೇಸು ಸ್ವಾಮಿ ಬರೋದನ್ನು ನೋಡ್ತಾ ಇರ್ತಾನೆ. That means struggle. ಆತನೇನು ಮಾಡ್ದ? ಪ್ರಯತ್ನ ಮಾಡ್ದ, ಹೇಗಾದರೂ ಸರಿ ಅಂತೇಳಿ ಆತನ ಮನಸ್ಸಿನಲ್ಲಿ ಆಸೆ ಇತ್ತು. ನೀವು ಸಹ ನಿಮ್ಮ ಮನಸ್ಸಿನಲ್ಲಿ ಹೇಗಾದರೂ ಸರಿ ನಾನು ಯೇಸುವನ್ನು ಕಂಡುಕೊಳ್ಬೇಕು ಅನ್ನೋ ದಾಹ ನಿಮ್ಮಲ್ಲಿದೆಯಾ? ಬಯಕೆ ನಿಮ್ಮಲ್ಲಿದೆಯಾ? ಯೇಸುವನ್ನು ಸಂಧಿಸಬೇಕು ಅಂತೇಳಿ ನಿಮ್ಮ ಆಶೆ ಆಗಿದೆಯಾ ಪ್ರಿಯ ಸಹೋದರ ಸಹೋದರಿಯರೇ? ಆ ರೀತಿ ಇತ್ತು ಅಂತ ಹೇಳಿದ್ರೆ ನೋಡ್ರಿ, ಜಕ್ಕಾಯನು ಮರ ಹತ್ತಿ ಕೂತಿರ್ಬೇಕಾದ್ರೆ 1000 ಜನಗಳ ಮಧ್ಯದಲ್ಲೂ, 1000 ಜನಗಳ ಮಧ್ಯದಲ್ಲೂ ಯೇಸು ಜಕ್ಕಾಯನೇ ತಟ್ಟನೆ ಇಳಿದು ಬಾ ಅಂತ ಹೇಳ್ತಾರೆ. That means ಹೃದಯವನ್ನು ನೋಡುವಂಥ ದೇವರು, ನಿಮ್ಮ ಹೃದಯವನ್ನು ನೋಡುವಂಥ ದೇವರು, ನಿಮ್ಮ ಆಶೆಯನ್ನು ನೋಡುವಂಥ ದೇವರು. ಹಲ್ಲೆಲೂಯಾ. ಅಷ್ಟು ಜನಗಳ ಮಧ್ಯದಲ್ಲಿ ಜಕ್ಕಾಯನನ್ನು ದೇವರು ಕರೀತಾರೆ. ಅದರ ಅರ್ಥ ಆತನ ಮನಸ್ಸೇನಿದೆ, ಆತನಲ್ಲಿ ಏನಾಗಿದೆ, ಆತನ ಆಸೆ ಏನಾಗಿದೆ, ಅದನ್ನು ಯೇಸು ಅರಿತವರಾಗಿದ್ದಾರೆ. ನಿಮ್ಮ ಜೀವಿತದಲ್ಲೂ ಸಹ ದೇವರನ್ನ ಅರಿಬೇಕು ಅಂತ ಹೇಳೋದಾದರೆ ಖಂಡಿತವಾಗಿ ಅರಿಯೋದಕ್ಕೆ ಸಾಧ್ಯ, ಹೊಂದ್ಕೊಳ್ಳೋದಕ್ಕೆ ಸಾಧ್ಯ, ಯೇಸುವನ್ನು ಸಂಧಿಸೋದಕ್ಕೆ ಸಾಧ್ಯ ಪ್ರಿಯ ಸಹೋದರ ಸಹೋದರಿಯರೇ. ಯಾಕಂತ ಹೇಳಿದ್ರೆ ಒಬ್ಬ ಭಕ್ತನ ಹೃದಯವನ್ನು ದೇವರು ನೋಡ್ತಾರೆ, ದೇವರು ನೋಡ್ತಾರೆ. ಯಾವ ರೀತಿಯಾದಂಥ ತವಕ ನಿಮ್ಮಲ್ಲಿದೆ, ಯಾವ ರೀತಿಯಾದಂಥ ಬಯಕೆ ನಿಮ್ಮಲ್ಲಿದೆ, ಒಮ್ಮೆ ಆಲೋಚನೆ ಮಾಡಿ ನೋಡ್ರಿ. ಯೇಸು ನಿಮ್ಮ ಜೀವಿತಕ್ಕೆ ಬರೋದಾದರೆ, ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರುವಂಥದ್ದು, ಜೀವಿತ ಹಾಗೇ ಇರೋದಿಲ್ಲ. ಜಕ್ಕಾಯನ ನೋಡಬೇಕಾದ್ರೆ ಆತನು ಟ್ಯಾಕ್ಸ್ ಕಲೆಕ್ಟರ್, ತೆರಿಗೆಯನ್ನು ಸಂಗ್ರಹಿಸುವಂಥವನಾಗಿದ್ದ. ರೋಮ್ ಸಾಮ್ರಾಜ್ಯದಲ್ಲಿ ಒಂದು ಹಕ್ಕನ್ನು ತೆಗೆದುಕೊಂಡವನಾಗಿ, ಒಂದು ಕಾಂಟ್ರಾಕ್ಟನ್ನು ತೆಗೆದುಕೊಂಡವನಾಗಿ, ಜನರಿಂದ ಸುಲಿಗೆ ಮಾಡುತ್ತಿದ್ದಂಥ ವ್ಯಕ್ತಿ.
ಅವನು ಎಷ್ಟು ಹಾಕಿದ್ರೂ ಹಾಕ್ಬೋದು. ಓಕೆ, ಅದಕ್ಕೆ ಅವನಿಗೆ ಪರ್ಮಿಷನ್ ಇತ್ತು, ಅವನು ಎಷ್ಟು ಬೇಕಾದ್ರೂ ಹಾಕೊಬೋದು. ಆ ಜನಗಳಿಗೆ ಸುಲಿಗೆ ಮಾಡ್ತಿದ್ದ, ಅವನು ಜನಗಳಿಗೆ ವಂಚನೆಯನ್ನು ಮಾಡ್ತಿದ್ದ. ಆದರೆ ಯೇಸು ಆತನನ್ನು ನೋಡಿದ್ರು. ಚೆನ್ನಾಗಿ ತಿಳ್ಕೊಳ್ರಿ, ದೇವರು ನಿಮ್ಮ ಹೃದಯವನ್ನು ನೋಡ್ತಾರೆ. ಆತನು ಯೇಸು ಸ್ವಾಮಿ ನೋಡಿದಾಗ ಟ್ಯಾಕ್ಸ್ ಕಲೆಕ್ಟರ್ ಅಂತ ನೋಡಲಿಲ್ಲ. ಅದಕ್ಕೆ ಹೇಳೋದು, ಮನುಷ್ಯ ಏನು ಮಾಡ್ತಾನೆ? ಮುಖವನ್ನು ನೋಡ್ತಾನೆ, ಅವನ ಸ್ಥಿತಿಯನ್ನು ನೋಡ್ತಾನೆ, ಅವನ ಬ್ಯಾಕ್ಗ್ರೌಂಡನ್ನು ನೋಡ್ತಾನೆ. ಆದರೆ ದೇವರು ಹಾಗಲ್ಲ. ದೇವರು ಆತನ ಮನದ ಇಂಗಿತವನ್ನು, ಮನದ ಆಶಯವನ್ನು, ಮನದ ಬಯಕೆಯನ್ನು ದೇವರು ನೋಡಿದ್ರು. ಜಕ್ಕಾಯನೇ ತಟ್ಟನೆ ಇಳಿದು ಬಾ ಅಂತ ಹೇಳಿದ್ರು. ಜಕ್ಕಾಯ ಇಳಿದು ಬಂದ, ನಾನು ನಿಮ್ಮ ಮನೆಗೆ ಬರ್ತೇನೆ. ಮನೆಗೆ ಕರ್ಕೊಂಡು ಹೋದ. ಯೇಸು ಮನೆ ಕರ್ಕೊಂಡು ಹೋದ ನಂತರ ಆತನಿಗೆ ಬಹಳ ಸಂತೋಷ ಆಯಿತು. ಅಲ್ಲಿ ಒಂದು ಪರಿವರ್ತನೆ ಆಯಿತು. ಅಲ್ಲಿ ಒಂದು ಪರಿವರ್ತನೆ ಆಯಿತು. ಏನು ಪರಿವರ್ತನೆ ಆಯಿತು? ನಾನು ಯಾರಾದ್ರನಾರು ಅನ್ಯಾಯ ಕಸ್ಕೊಂಡಿದ್ರೆ 1ಕ್ಕೆ 4ರಷ್ಟು, 1 ರೂಪಾಯಿಗೆ 4 ರೂಪಾಯಿ, 1,000 ರೂಪಾಯಿಗೆ 4,000 ರೂಪಾಯಿ, 1 ಲಕ್ಷಕ್ಕೆ 4 ಲಕ್ಷ ವಾಪಸ್ ಕೊಡ್ತೀನಿ. ಹಾಲೆಲೂಯ. ಇದನ್ನು ಕ್ಲೈಮ್ ಮಾಡ್ತಾನೆ. ನನ್ನ ಅರ್ಧ ಆಸ್ತಿಯನ್ನು ಕೊಡ್ತೀನಿ, ಬಡವ್ರಿಗೆ ಹಂಚ್ತೀನಿ. That means this is called original growth, original conviction. Hallelujah. ಇದು ನಿಜವಾದ ಬೆಳವಣಿಗೆ ಅಂತ ಹೇಳ್ಬೋದು. ಇದು ನಿಜವಾದ ಬೆಳವಣಿಗೆ. ಯಾವಾಗ ಯೇಸುವನ್ನು ಸಂಧಿಸಿದ ನಂತರ ಆತನು ಮಾಡಿದಂಥ ಕಾರ್ಯ ನಿಜವಾದ ಬೆಳವಣಿಗೆ. ನೀವು ಯೇಸುವನ್ನು ಅರಿತವರಾಗಿ ಎಷ್ಟು ವರ್ಷಗಳಾಯಿತು, ಏನು ಕಾರ್ಯಗಳನ್ನು ಮಾಡಿದ್ದೀರಾ ಅಂತೇಳಿ ಆಲೋಚನೆ ಮಾಡಿ ನೋಡ್ರಿ. ಅನ್ಯಾಯವಾಗಿ ದುಡ್ಡನ್ನು ಕಸ್ಕೊಂಡಿರೋದಾದರೆ, ಯಾರ ಹತ್ರನಾರು ಹಣ ತೆಗೆದುಕೊಂಡಿರೋದಾದರೆ, ಮೋಸ ಮಾಡಿರೋದಾದರೆ, ವಂಚನೆ ಮಾಡಿರೋದಾದರೆ, ನೀವು ಏನು ಮಾಡ್ರಿ ಅಂತ ಹೇಳಿದ್ರೆ ಅದನ್ನು ತಿರುಗಿ ಕೊಡ್ರಿ. ಹೋಗಿ ಅವ್ರ ಹತ್ರ ಹೋಗಿ. This is called growth. ನೋಡ್ರಿ, ಗ್ರೋತ್, ಗುಡ್ ಗ್ರೋತ್ ಬೇರೆ, ಅನ್ವಾಂಟೆಡ್ ಗ್ರೋತ್ ಬೇರೆ. ಅನ್ವಾಂಟೆಡ್ ಗ್ರೋತ್ ಬಗ್ಗೆ ನಾವು ಹೇಳ್ತೀವಿ. ಒಳ್ಳೆ ಬೆಳವಣಿಗೆ ಬೇರೆ, ಕೆಟ್ಟ ಬೆಳವಣಿಗೆ ಬೇರೆ. ಜಕ್ಕಾಯ ಕೆಟ್ಟ ಬೆಳವಣಿಗೆಯನ್ನು ಬೆಳೆಸ್ಕೊಂಬಂದಿದ್ದ. ಆದರೆ ಯೇಸುವಿನ ಸಂಧಿಸಿದ ನಂತರ ಅವನ ಬೆಳವಣಿಗೆ ಚೇಂಜ್ ಆಯಿತು, ಒಳ್ಳೆ ಬೆಳವಣಿಗೆಯಾಗಿ ಮಾರ್ಪಡ್ತು. Good growth started. ಒಳ್ಳೆ ಬೆಳವಣಿಗೆ ಆತನಲ್ಲಿ ಶುರುವಾಯಿತು. ಅಂದರೆ ಯಾವ ರೀತಿಯಾಗಿ ವಂಚನೆ ಮಾಡಿದ್ನು, ಅವ್ರಿಗೆ 4ರಷ್ಟು ಹಿಂದಿರುಗಿ ಕೊಡ್ತೀನಿ, ಅರ್ಧ ಆಸ್ತಿನ ಬಡವರಿಗೆ ಕೊಡ್ತೀನಿ. ಹಾಲೆಲೂಯ. ಅದರ ಅರ್ಥ ಆತನಲ್ಲಿ ಒಂದು ಪರಿವರ್ತನೆ ಆಯಿತು, ಒಂದು ಬದಲಾವಣೆ ಆಯಿತು, ಚೇಂಜ್, ಗ್ರೋತ್ ಆಯಿತು. ಹಾಲೆಲೂಯ. 120 ಜನ ಪರಿಶುದ್ಧಾತ್ಮನ ಅಭಿಷೇಕಕ್ಕಾಗಿ ಮಹಡಿಯ ಮೇಲೆ ಕುಳಿತಿರುವಾಗ 120 ಜನಗಳಲ್ಲಿ ವೇದ ಪಂಡಿತರು ಹೇಳುವಂಥ ಮಾತು, ಜಕ್ಕಾಯನು ಸಹ ಅವರಲ್ಲೊಬ್ಬನಾಗಿದ್ದ ಅಂತ. ಹಾಲೆಲೂಯ. That means ಆತನು ಒಂದು ಸಾರಿ ಯೇಸುವಿನ ಸಂಧಿಸಿದ ನಂತರ ಆತನ ಜೀವಿತ ಅಲ್ಲಿಗೆ ಕೊನೆಯಾಗಲಿಲ್ಲ. ಒಂದು ಸಾರಿ ಮೀಟ್ ಮಾಡಿದ ತಕ್ಷಣ ಅಲ್ಲಿಗೆ ಕೊನೆಯಾಗಲಿಲ್ಲ. 120 ಜನ ಏನು ಅಭಿಷೇಕ ಹೊಂದಿದ್ರು, ಪರಿಶುದ್ಧಾತ್ಮನಿಗೋಸ್ಕರ ತವಕಪಟ್ಟರು, ಅದು ಅಲ್ಲಿ ತನಕ ಅವನನ್ನು ನಡೆಸಿತು. That means he submitted, he surrender all his life for Jesus. ತನ್ನ ಜೀವಿತವನ್ನು ಯೇಸುಗೋಸ್ಕರ ಮುಡುಪಾಗಿಟ್ಟ, ಫಲದಾಯಕವಾಗಿ ಮಾರ್ಪಟ್ಟ. ಪ್ರಿಯ ಸೋದರ ಸೋದರಿಯರೇ, ಫಲ ಕೊಡುವಂಥ ವ್ಯಕ್ತಿಯಾಗಿ ದೇವರಾಜ್ಯಕ್ಕೆ ಫಲದಾಯಕವಾಗಿ ಮಾರ್ಪಟ್ಟ. ನಿಮ್ಮ ಜೀವಿತ ಯಾವ ರೀತಿಯಾಗಿದೆ? ಯಾವ ರೀತಿಯಾದಂಥ ಫಲ ಕೊಡ್ತಾ ಇದೆಯಾ ಇಲ್ವಾ? ಕೊಡ್ತಾ ಇದೆಯಾ ಇಲ್ವಾ? ಮಗ್ದಲ ಮರಿಯಳು, ಮಗ್ದಲ ಮರಿಯಳು, ಯೇಸುಸ್ವಾಮಿ ದೆವ್ವವನ್ನು ಬಿಡಿಸಿದಂಥ ಮಹಿಳೆ. ಯೇಸುಸ್ವಾಮಿ ದೆವ್ವವನ್ನು ಬಿಡಿಸಿದಂಥ ಮಹಿಳೆ. ಯೇಸುಸ್ವಾಮಿ ಶಿಲುಬೆಗೆ ಹಾಕಬೇಕಾದ್ರೆ ಶಿಷ್ಯರಲ್ಲಿ ಓಡಿ ಹೋಗುವಾಗ ಮಗ್ದಲಾರ ತಾಯಿಯಾದ ಮರಿಯಳ ಜೊತೆಯಲ್ಲಿ ನಿಂತಿರ್ತಾರೆ. ಹಾಲೆಲೂಯ. That means ಬಿಡುಗಡೆಯಾದ ನಂತರ ಯೇಸುವಿನಿಂದ ಬಿಡುಗಡೆ ಹೊಂದ್ಕೊಂಡವರು ಕೋಟ್ಯಾಂತರ ಜನ ಇದ್ದಾರೆ. ಆದರೆ ಕಡೆಯವರೆಗೂ ನಿಲ್ಲೋದು ಬಹಳ ಮುಖ್ಯ. ಕಡೆ ಉಸಿರಿನವರೆಗೂ, ಕಡೇ ಗಳಿಗೆವರೆಗೂ ನಿಲ್ಲುವಂಥವ್ರು ಬೇಕಾಗಿದ್ದಾರೆ. ಮಗ್ದಲ ಮರಿಯಳು ಯೇಸುವಿನಿಂದ ಬಿಡುಗಡೆ ಹೊಂದ್ಕೊಂಡು ಟಾಟಾ ಬಾಯ್ ಬಾಯ್ ಹೇಳಿ ಹೋಗಲಿಲ್ಲ, ತಮ್ಮ ಜೀವಿತವನ್ನು ಸಮರ್ಪಣೆ ಮಾಡಿ ಬಂದರು. ನಿಮ್ಮ ಜೀವಿತದಲ್ಲಿ ದೇವರು ಏನೆಲ್ಲ ಅದ್ಭುತಗಳನ್ನ ಮಾಡಿದ್ದಾರೆ ಪ್ರಿಯ ಸಹೋದರ ಸಹೋದರಿಯರೇ, ಆಲೋಚನೆ ಮಾಡಿ ನೋಡ್ರಿ. ನಿಮಗೆ ಬೇಕಾದವನ್ನು ಕೊಟ್ಟಿದ್ದಾರೆ, ಆರೋಗ್ಯವನ್ನು ಕೊಟ್ಟಿದ್ದಾರೆ, ಮನೆಯನ್ನು ಕೊಟ್ಟಿದ್ದಾರೆ, ಅನ್ನ ವಸ್ತ್ರ ನೀಡಿ ಕೊಟ್ಟಿದ್ದಾರೆ, ಆರೋಗ್ಯ ಕೊಟ್ಟಿದ್ದಾರೆ, ಆಯುಸ್ ಕೊಟ್ಟಿದ್ದಾರೆ, ಹಣದ ಅಗತ್ಯಗಳನ್ನ ಪೂರೈಸಿದ್ದಾರೆ. ಎಲ್ಲವನ್ನ ದೇವರು ನಿಮಗೋಸ್ಕರ ಮಾಡಿರ್ಬೇಕಾದ್ರೆ ನೀವು ಫಲದಾಯಕವಾಗಿದ್ದೀರಾ? ಬೆಳವಣಿಗೆಯನ್ನು ಹೊಂದಿದ್ದೀರಾ? ಬೆಳವಣಿಗೆಯನ್ನು ಹೊಂದಿದ್ದೀರಾ? ದೇವರಿಂದ ಕೇವಲ ಉಪಯೋಗ ಪಡ್ಕೊಳ್ಳೋದು ಬೆಳವಣಿಗೆ ಅಲ್ಲ, ಒಂದು ಮೀಟಿಂಗ್ ಹೋಗೋದು ಬೆಳವಣಿಗೆ ಅಲ್ಲ. ಒಂದು ಗ್ರೋತ್ ಅಂತ ಹೇಳಬೇಕಾದ್ರೆ ನಿಜವಾದ ಗ್ರೋತ್ ಇದು, ನಿಜವಾದ ಬೆಳವಣಿಗೆ ಅಂತ ಹೇಳಿದ್ರೆ ಇದು ಪ್ರಿಯ ಸಹೋದರ ಸಹೋದರಿಯರೇ. ಹಾಲೆಲೂಯ. ಸಮಾಧಿ ಗವಿಗಳಲ್ಲಿ ಇದ್ದಂಥ ಒಬ್ಬ ವ್ಯಕ್ತಿ, ಸಮಾಧಿ ಗವಿಗಳಲ್ಲಿ ಸಮಾಧಿ ಆತನ ವಾಸಸ್ಥಳವಾಗಿತ್ತು. ಆತನು ಆತನ ಚೈನಿಂದ ಬಂಧಿಸಿದರು. ಆತನ ಕಲ್ಲುಗಳಿಂದ ಹೊಡ್ಕೊಳ್ತಿದ್ದ, ಕೂಗಾಡ್ತಿದ್ದ, ಸಮಾಧಿಯಲ್ಲಿ ವಾಸ ಮಾಡ್ತಿದ್ದ. ಅಂಥವನು ಯೇಸುವನ್ನು ಕಂಡಾಗ ದಂಡು ಹಿಡಿದಂಥವನು ದೇವರು ಯೇಸು ಸ್ವಾಮಿ ಆತನ ಬಿಡುಗಡೆ ಮಾಡ್ತಾರೆ. ಬಿಡುಗಡೆ ಮಾಡಿದ ನಂತರ ಆತನು ಯೇಸುವನ್ನು ಹಿಂಬಾಲಿಸಕ್ಕೆ ಬರ್ತಾನೆ. ಹಲ್ಲೆಲೂಯ. ಯೇಸು ಸ್ವಾಮಿ ಹೇಳುವಂಥ ಮಾತು, ಸ್ವಾಮಿ ನಿನಗೇನು ಮಾಡಿದರು ಅದನ್ನು ಹೋಗಿ ಸಾರು. ಆತನು ಹೋಗಿ ಯೇಸು ಸ್ವಾಮಿ ಏನು ಮಾಡಿದ್ರು ಅದನ್ನು ಸಾರೋದಕ್ಕೆ ಶುರು ಮಾಡ್ತಾನೆ. I think ದಕಪೋಲಿ ಅಂತ ಅಂದ್ಕೊಳ್ತೀನಿ, ಸರಿ ಮಾಡ್ರಿ ನಂದೇನು ತಪ್ಪಿದ್ರಿ. ಯೇಸುವಿಂದ ಬಿಡುಗಡೆ ಹೊಂದ್ಕೊಂಡು ಆತನು ಫಲದಾಯಕವಾದ ಕಾರ್ಯವನ್ನು ಮಾಡ್ತಾ ಇದ್ದಾನೆ. ಅವನ ಜೀವಿತವನ್ನು ಫಲಭರಿತವಾಗಿ ಮಾಡ್ಕೊಳ್ತಾ ಇದ್ದಾನೆ. ಆತ್ಮಿಕವಾಗಿ ಬೆಳವಣಿಗೆಯನ್ನು ಹೊಂದ್ಕೊಳ್ತಾ ಇದ್ದಾನೆ. ನೀವು ದೇವರಿಂದ ಬಿಡುಗಡೆ ಮಾಡ್ಕೊಂಡು ಬಿಡುಗಡೆಯನ್ನು ಹೊಂದ್ಕೊಂಡು ಯಾವ ರೀತಿಯಾಗಿ ಬೆಳವಣಿಗೆಯ ಕಾರ್ಯಗಳನ್ನು ಮಾಡ್ತಾ ಇದ್ದೀರಾ? ಯೇಸುವಲ್ಲಿ ಬೆಳೆದಿದ್ದೀರಾ? ಆಲೋಚನೆ ಮಾಡಿ ನೋಡ್ರಿ, ಆಲೋಚನೆ ಮಾಡಿ ನೋಡ್ರಿ. ಆತನು ಎಷ್ಟೊಂದೆಲ್ಲ ಕಾರ್ಯ, ನೀವೇನು ಮಾಡಬೇಕಾಗಿಲ್ಲ ನೋಡಿ, ವೆರಿ ಸಿಂಪಲ್. ನಾನು ನಿಮಗೆ ಸಾಕ್ಷ್ಯ ಬಗ್ಗೆ ಹೇಳಿದ್ವಿ ನಾವು, ನೀವು ಎಷ್ಟು ಜನ ಕೇಳಿಸ್ಕೊಂಡ್ರೆ ಗೊತ್ತಿಲ್ಲ. ನೀವು ಮಾಡಬೇಕಾಗಿದ್ದಿಷ್ಟೇ, ದೇವ್ರು ನಿಮ್ಗೆ ಏನು ಮಾಡಿದಾರೋ ಅದನ್ನು ಹೇಳ್ರಿ.
ಉದ್ದವಾಗಿ ಏನು ಹೇಳೋಕ್ಕೋಗ್ಬಿಡ್ರಿ. ನಾನು ಇಂಥ ಸ್ಥಿತಿಲಿದ್ದೆ, ದೇವರು ಇದನ್ನು ಮಾಡ್ದ, ಯೇಸುವಿಗೆ ಸ್ತೋತ್ರ, ಇಷ್ಟು ಹೇಳ್ರಿ. ಇದೇ ಸಾಕ್ಷಿ, ಇದೇ ಬಹಳ ಬೇಕಾದಷ್ಟು. ನೀವು ಅದನ್ನು ಹೇಳ್ರಿ, ಖಂಡಿತವಾಗಿ ಜನಗಳಿಗೆ ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ. ಅದಕ್ಕೆ ಹೇಳೋದು, ನಿಮ್ಮ ಸಾಕ್ಷಿ ಜೀವಿತ ಏನಿದೆ, ಸಾಕ್ಷಿ ಅನ್ನೋದು ಬಹಳ ಮುಖ್ಯ, ಸಾಕ್ಷಿ ಬಹಳ ಮುಖ್ಯ. ಅದನ್ನು ನೋಡಿ ಅನೇಕ ಜನಗಳಿಗೆ ಅರ್ಥ ಆಗುವಂಥದ್ದು, ಅರಿವು ಉಂಟಾಗುವಂಥದ್ದು. ಅದಕ್ಕೆ ಸಾಕ್ಷಿಗಳು ಬಹಳ ಮುಖ್ಯ. ನಾನು ನಿಮಗೆ ಒಂದೊಂದಾಗಿ ಉದಾಹರಣೆಗಳನ್ನ ಕೊಡ್ತಾ ಇದ್ದೇವೆ, ಯಾವ ರೀತಿಯಾಗಿ ಫಲವನ್ನು ಕೊಡುವಂಥವರಾಗಿರಬೇಕು, ನಿಮ್ಮ ಜೀವಿತ ಫಲದಾಯಕವಾಗಿರಬೇಕು. ಹಾಲೆಲೂಯ. ನೋಡ್ರಿ, ಫಲ ಕೊಡಲಿಲ್ಲ ಅಂತ ಹೇಳಿದ್ರೆ ದೇವ್ರು ಸುಮ್ಮನೆ ಬಿಡೋದಿಲ್ಲ, ಬಿಡೋದಿಲ್ಲ. ಪ್ರೂನಿಂಗ್ ಮಾಡ್ತಾರೆ. ನೋಡ್ರಿ, ಯಾವ್ದಾರ ಒಂದು ಗಿಡ ಬಳ್ಳಿ ಆಗಲಿ ಫಲ ಕೊಡಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಏನು ಮಾಡ್ತಾರೆ? ಶುದ್ಧೀಕರಣ ಮಾಡ್ತಾರೆ, ಅಂದರೆ ಕತ್ತರಿಸ್ತಾರೆ. ಯಾವ ಭಾಗದಲ್ಲಿ ಬೆಳೀತಿಲ್ಲ, ಏನಿದಾಗಿದೆ ಅದನ್ನು ಕತ್ತರಿಸ್ತಾರೆ. ಅಂದರೆ ಶುದ್ಧೀಕರಣ ಕ್ರಿಯೆ ಏನಿದೆ, ಅದನ್ನು ಕತ್ತರಿಸುವಂಥ ಕ್ರಿಯೆ ಏನಿದೆ, ಬಹಳ ನೋವುಂಟು ಮಾಡುವಂಥದ್ದು. ಅದಕ್ಕೆ ದೇವರ ವಾಕ್ಯ ಹೇಳುವಂಥದ್ದಾಗಿದೆ, ಜೀವ ಸ್ವರೂಪನ ದೇವರ ಕೈಗೆ ಸಿಕ್ಕಿ ಬೀಳುವುದು ಮಹಾ ಭಯಂಕರವಾದಂಥದ್ದು. ಅಂದರೆ ದೇವರ ಕೈಲಿ ನೀವು ಸಿಕ್ಕೊಂಡ್ರೆ ನಿಮ್ಮನ್ನು ಸುಲಭವಾಗಿ ಬಿಡೋದಿಲ್ಲ. ದೇವರೇನು ಮಾಡ್ತಾರೆ? ನಿಮ್ಮನ್ನು ಶುದ್ಧೀಕರಿಸ್ತಾರೆ. ಅದು ನಿಮಗೆ ನೋವನ್ನುಂಟು ಮಾಡುವಂಥದ್ದಾಗಿದೆ. ನೋಡ್ರಿ, ಅನ್ವಾಂಟೆಡ್, ಯಾವಾಗಲೂ ಅನ್ವಾಂಟೆಡ್ ಗ್ರೋತ್ ಅಂತ ಹೇಳ್ಬೇಕಾದ್ರೆ ಎಕ್ಸ್ಟ್ರಾ ಗ್ರೋತ್ ಏನಿದೆ, ಎಕ್ಸ್ಟ್ರಾ ಗ್ರೋತ್ ಅಂತ ಹೇಳ್ಬೇಕಾದ್ರೆ ಗೆಡ್ಡೆ ಇರ್ಬೋದು, ಇಲ್ಲ ಬಾಡಿನಲ್ಲಿ ಏನೇ ಎಕ್ಸ್ಟ್ರಾ ಬೆಳೀತು ಅಂತ ಹೇಳಿ ಅದನ್ನು ಕತ್ತರಿಸ್ತಾರೆ. ಅದು ಸುಲಭ ಆಗಿರೋದಿಲ್ಲ. ಆವಾಗ ನೋವಾಗುತ್ತೆ, ದುಃಖ ಆಗುತ್ತೆ, ಆದರೆ ಅದು ಒಳ್ಳೆಯದಾಗಿದೆ. ಹಾಲೆಲೂಯ. ನೋಡ್ರಿ, ನಾನು ನಿಮ್ಗೆ ಇದನ್ನು ಹೇಳಿದನಲ್ಲ ಗೊತ್ತಿಲ್ಲ, ನನಗೆ ಮಂಡಿನಲ್ಲಿ ಒಂದ್ಸರಿ ಗಾಯ ಆಗಿತ್ತು ಬಿದ್ದಿ. ನಾನೊಂದು 2-3 ಹಾಸ್ಪಿಟ್ಲಿಗೆ ಹೋದೆ. ಅಲ್ಲೇನು ಮಾಡಿದ್ರು ಅಂತ ಹೇಳಿದ್ರೆ, ಒಂದು ಸ್ವಲ್ಪ ಪೌಡ್ರ್ ಹಾಕಿದ್ರು, ಒಂದು ಇದು ಮಾಡಿದ್ರು, ಕಳಿಸಿದ್ರು. ಅದು ನೋಡಬೇಕಾದ್ರೆ ಜಾಸ್ತಿ ಆಗ್ತಾ ಬಂತು, ಜಾಸ್ತಿ ಆಗ್ತಾ ಬಂತು. 2-3 ಹಾಸ್ಪಿಟ್ಲಿಗೆ ಹೋದೆ, ನನಗೆ ಹುಷಾರಾಗಲಿಲ್ಲ. ಒಬ್ಬರು ಡಾಕ್ಟ್ರ್ ಇದ್ದಾರೆ, ಅವ್ರು ಸ್ವಲ್ಪ ಏನು ಅಂತ ಹೇಳಿದ್ರೆ ಸ್ವಲ್ಪ ರಫ್ ಡಾಕ್ಟ್ರು, ಆದರೆ ಒಳ್ಳೆ ಡಾಕ್ಟ್ರು, ರಫ್ ಡಾಕ್ಟ್ರು, ಒಳ್ಳೆ ಡಾಕ್ಟ್ರು. ನಾನು ಇನ್ನೂ ಡಾಕ್ಟ್ರ್ ಹತ್ರ ಬೇರೆ ಡಾಕ್ಟ್ರ್ ಹತ್ರಕ್ಕೆ ಹೋಗಿದ್ದೆ. ಅವ್ರು ಸ್ವಲ್ಪ ಸ್ಮೂತ್ ಸಾಫ್ಟ್ ಡಾಕ್ಟರ್ಸ್ ಅವರೆಲ್ಲ. ಅವ್ರೇನು ಮಾಡಿದ್ರು, ಲೈಟಾಗಿ ಪೌಡ್ರ್ ಹಾಕಿ ಇದು ಮಾಡಿ. ಓಕೆ, ಈ ಡಾಕ್ಟ್ರ್ ಏನು ಮಾಡಿದ್ರು ಅಂತ ಹೇಳಿದ್ರೆ, ನೋಡಿದ್ರು, ನೋಡಿ ರಘು ಕಾಲ್ ಸ್ಟ್ರೈಟ್ ಮಾಡಿ ಅಂತಂದರು. ಕಾಲ್ ಸ್ಟ್ರೈಟ್ ಮಾಡಿದೆ. ಅವರೊಬ್ಬರು ಸಿಸ್ಟರ್ನ ಕರೆದ್ರು, ನರ್ಸನ್ನ ಕರೆದ್ರು, ಇಲ್ಲಿ ಇಟ್ಕೊಳ್ರಿ ಗಟ್ಟಿಗೆ ಅಂತ ಹೇಳಿದ್ರು. ಅದಾದಮೇಲೆ ಏನು ಮಾಡಿದ್ರು ಅಂತ ಹೇಳಿದ್ರೆ, ಒಂದು ದಪ್ಪ ಹತ್ತಿ ತೊಗೊಂಡ್ರು, ಸಿಸರ್ ತೊಗೊಂಡ್ರು. ಅದರಲ್ಲಿ ನನ್ನ ಸ್ಕಿನ್ ಮೇಲ್ಭಾಗ ಏನಿದೆ ಅದನ್ನೆಲ್ಲ ಚೆನ್ನಾಗಿ ಉಜ್ಜಿದ್ರು. ಅಂದರೆ ಅನ್ವಾಂಟೆಡ್ ಸ್ಕಿನ್ ಏನಿದೆ, ಆ ಮೇಲ್ಗಡೆ ಸ್ವಲ್ಪ ಪಸ್ ಏನಿದೆ, ಕೀವು ಸ್ವಲ್ಪ ರಕ್ತ ಏನಿತ್ತು ಅದೆಲ್ಲ ಹೋಗಿ ಒಳಗಡೆ ಚರ್ಮ ಏನಿದೆ ಅದು ಕಾಣೋ ತನಕ ಚೆನ್ನಾಗಿ ಉಜ್ಜಿದ್ರು. ನಾನು ಕಿರಿಚ್ಕೊಳ್ತಾ ಇದ್ದೀನಿ, ಬಿಡ್ತಿಲ್ಲ. ಗಟ್ಟಿಯಾಗಿ ಇಟ್ಕೊಂಡು ಚೆನ್ನಾಗಿ ಉಜ್ಜಿ ಅದನ್ನು ಒಳಗಡೆ ಚರ್ಮ ಕಾಣೋ ತನಕ ಬಿಡಲಿಲ್ಲ. ನಾನು ಎಷ್ಟೇ ಕಿರ್ಚಿದ್ರೂ ಬಿಡಲಿಲ್ಲ. ಅದಾದ ನಂತರ ಏನು ಮಾಡಿದ್ರು ಅಂತ ಹೇಳಿದ್ರೆ, ಔಷಧಿ ಹಾಕಿ ಇಂಜೆಕ್ಷನ್ ಮಾಡಿ ನನಗೆ ರಘು ಒಂದೇ ವಾರದಲ್ಲಿ ಕ್ಲಿಯರ್ ಆಗುತ್ತೆ, ಗ್ಯಾರಂಟಿ, ಹೋಗಿ ಬನ್ನಿರಿ ಅಂತೇಳಿ ಕಳಿಸಿದ್ರು. ಅದಾದ ನೋಡಬೇಕಾದ್ರೆ ಒಂದು ವಾರದಲ್ಲಿ ಕ್ಲೀನ್ ಆಯ್ತು ನಾನು, ಸರಿಯೇ. ಅದಕ್ಕಿಂತ ಮುಂಚೆ 2-3 ವಾರಗಳು ಬೇರೆ ಬೇರೆ ಕಡೆ ಹೋಗಿದ್ದೆ, ಹುಷಾರಾಗಿರಲಿಲ್ಲ, ಸರಿಯಾಗಿರಲಿಲ್ಲ, ಕೀವು ಪಸ್ಸೆಲ್ಲ ಬಂದಿತ್ತು, ನಡೆಯೋದಕ್ಕೆ ಕಷ್ಟ ಆಗ್ತಿತ್ತು. That means ನನಗೆ ಹುಷಾರಾಯಿತು, ನನಗೆ ಚೆನ್ನಾಗಾಯಿತು. ಆದರೆ ಅವರು ಅನುಸರಿಸಿದಂಥ ಪ್ರೋಸೆಸ್ ಏನಿದೆ ಅದು ಬಹಳ ಏನಾಗಿತ್ತು, ನನಗೆ ನೋವುಂಟು ಮಾಡುವಂಥದ್ದಾಗಿತ್ತು, ಆದರೆ ಒಳ್ಳೆಯದಾಗಿತ್ತು. ದೇವರು ನಿಮಗೆ ಹೇಳುವಾಗ ಮಾಡಿ ಅಂತ ಹೇಳಬೇಕಾದ್ರೆ, ನಿಮಗೆ ಆಲೋಚನೆಗಳನ್ನು ಕೊಡಬೇಕಾದ್ರೆ ಅದನ್ನು ನೀವು ಮಾಡಿದ್ರೆ ಅದು ನಿಮಗೆ ಹಿತಕರವಾಗಿರುವಂಥದ್ದಾಗಿದೆ. ಇಲ್ಲ ಅಂತ ಹೇಳಿದ್ರೆ ದೇವರು ನಿಮ್ಮ ಜೀವಿತದಲ್ಲಿ ಕೆಲಸ ಶುರು ಮಾಡಿದ್ರೆ, ನಾವು ಹೇಳಿದ್ವಲ್ಲ, ಬಿಡೋದಿಲ್ಲ. ಆ ದೇವ್ರು ನೋಡ್ರಿ, ಒಡೆಯುವಂಥ ಕೈಗಳೇ ನಿಮ್ಮನ್ನು ವಾಸಿ ಮಾಡುವಂಥದ್ದು, ಒಡೆಯುವಂಥ ಕೈಗಳೇ ನಿಮ್ಮನ್ನು ಸಂತೈಸುವಂಥದ್ದು. ದೇವ್ರೇನು ಮಾಡ್ತಾರೆ, ನಿಮ್ಮನ್ನು ಜಜ್ಜುತ್ತಾರೆ, ನಿಮ್ಮನ್ನು ನೀವು ಏನೇ ಮಾಡಿದ್ರೂ ದೇವ್ರು ನಿಮ್ಮನ್ನು ಬಿಡೋದಿಲ್ಲ. ನಿಮ್ಮನ್ನು ದೇವರು ಹೊಡಿಬೋದು, ಚಚ್ಬೋದು, ಮೋಲ್ಡ್ ಮಾಡ್ತಾರೆ. ನೋಡ್ರಿ, ಏನು ಅಂತ ಹೇಳಿದ್ರೆ, ಯಾವಾಗಲೂ ಒಂದು ಚಿನ್ನ, ಇದನ್ನು ಚಿನ್ನ ಕರಗಿಸ್ಬೇಕಾದ್ರೆ, ಬೇರೆ ಏನೋ ಲೋಹಗಳು ಕರಗಿಸ್ಬೇಕಾದ್ರೆ ನೋಡಿದ್ದೀರಾ, ಅದು ಸಾಲಿಡ್ ಆಗಿರುತ್ತೆ. ಆದರೆ ಅದಕ್ಕೆ ಬೆಂಕಿ ಹಾಕಿ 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 ಏನು ಮಾಡ್ತಾರೆ ಅಂತ ಹೇಳಿದ್ರನ್ನ ಆ ಘನ ಸ್ವರೂಪನ ಹೋಗಿ ಏನಾಗುತ್ತೆ, ದ್ರವ ಸ್ವರೂಪ ಆಗುತ್ತೆ. ಅದೇ ಪ್ರಕಾರವಾಗಿ ನೀವು ಎಣ್ಣೆ ತೆಗಿಬೇಕಾದ್ರೆ ನೋಡ್ರಿ, ಎಣ್ಣೆ ಕಾಳುಗಳು ನೋಡಬೇಕಾದ್ರೆ ಗಟ್ಟಿಯಾಗಿರುತ್ತೆ. ಆ ಗಟ್ಟಿ ಕಾಳುಗಳನ್ನು ಗಾಣದಲ್ಲಿ ಹಾಕಿ ರುಬ್ಬಬೇಕಾದ್ರೆ ಆ ಕಾಳು ಏನಾಗುತ್ತೆ, ಆ ಸ್ವರೂಪ ಬದಲಾಗುತ್ತೆ. That means ದೇವ್ರ ಕೈಲಿ ಸಿಕ್ಕೊಂಡ್ರೆ ನೀವು ಸರಿಯಾಗೋ ತನಕ ದೇವ್ರು ಬಿಡೋದಿಲ್ಲ. ಆದರೆ ಏನು ಅಂತ ಹೇಳಿದ್ರೆ ಅದು ಒಳ್ಳೆಯದು, ನಿಮಗೆ ಫಲವನ್ನು ಕೊಡುವಂಥದ್ದು, ನಿಮ್ಮ ಜೀವಿತ ಫಲದಾಯಕವಾಗುವ ಹಾಗೆ ದೇವರು ಮಾಡ್ತಿದ್ದಾರೆ. ದೇವರಿಗೆ ಸ್ತೋತ್ರ ಹೇಳ್ರಿ.